ಕೊಡಿ ಯಾರು
ಚಿಕ್ಕಬಳ್ಳಾಪುರದಿಂದ ರಾಕೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಾಕೇಶ್ ಅವರೇ,
ಹಾಂ, ನಮಸ್ಕಾರ.
ವೈದ್ಯರಿದ್ದಾರೆ, ಮಾತಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ಹಾಂ
ಹೇಳಿ ವೆಂಕಟೇಶ್.
ಹಾಂ, ಹಾಯ್ ಡಾಕ್ಟ್ರೆ.
ಹಾಂ, ಹಾಯ್.
ನನ್ನ ಸಮಸ್ಯೆ ಏನಂದರೆ, ಶಿಶು ಸ್ವಲ್ಪ ಚರ್ಮ ಹಿಂದಕ್ಕೆ.
ಹಾಂ ಹಾಂ, ಹ್ಞೂ, ಹೋಗ್ತಾ ಇಲ್ಲ.
ಹೌದು.
ಮೊದಲಿಂದ ಹೋಗ್ತಾ ಇಲ್ವಾ ಅಥವಾ ಇತ್ತೀಚೆಗೂ?
ಇಲ್ಲ ಇಲ್ಲ, ಫಸ್ಟ್ ನಾನು.
ಅಷ್ಟೇ. ಎಷ್ಟು ವಯಸ್ಸು ನಿಮ್ಮದು?
24.
ಮದುವೆ ಆಗಿದೆಯಾ?
ಇಲ್ಲ ಇಲ್ಲ.
ನೋಡಿ, ಇದಕ್ಕೆ ಬಿಗಿ ಮುಂದೊಗಲು ಅಂತ ಅಂತೀವಿ, Phimosis ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಈ ಬಿಗಿ ಮುಂದೊಗಲಿದ್ದಾಗ ಏನಾಗುತ್ತೆ, ಚರ್ಮ ಹಿಂದಕ್ಕೆ ಸರಿಯೋದಿಲ್ಲ.
ಹ್ಞೂ ಹ್ಞೂ.
ಅದರಿಂದ ನಾನಾ ಸಮಸ್ಯೆಗಳು ಬರೋ ಸಾಧ್ಯತೆ ಇದೆ. ಮೊದಲನೇದು, ವೀರ್ಯ ಚೆನ್ನಾಗಿ ಚಿಮ್ಮೋದಿಲ್ಲ, ವೀರ್ಯ ಅಲ್ಲೇ ಒಳಗಡೆ ಉಳ್ಕೊಂಡು ಹಿಮ್ಮುಖವಾಗಿ ಚಲಿಸುತ್ತೆ. ಮತ್ತು ಮೂತ್ರ ಅದು ಕೂಡ ಸರಾಗವಾಗಿ ಹೋಗದೆ ಅಲ್ಲೇ ಕಟ್ಕೊಂಡು ಆಚೆ ಬರ್ತದೆ. ಆದ್ದರಿಂದ ಈ ಲಿಂಗಮಣಿ ಸುತ್ತ ಈ ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆ ಇದೆ, ಬಲನೋಪ್ರಾಸ್ತೈಟಿಸ್ ಅಂತ ಆಗೋ ಸಾಧ್ಯತೆ ಇದೆ. ಅಂದರೆ ಉಚ್ಚೆ ವೀರ್ಯ ಎಲ್ಲ ಒಳಗಡೆನೆ ಒಂದೊಂದನ್ನೇ ಸೇರಿಕೊಂಡು ಇನ್ಫೆಕ್ಷನ್ ಆಗಿ ಅದು ಕೊಳ್ತೋಗೋ ಸಾಧ್ಯತೆ ಇದೆ. ಮತ್ತು ತುಂಬ ಫೋರ್ಸಿಬಲ್ ಆಗಿ ಏನಾದರೂ ಚರ್ಮನ ಯಾವಾಗಲಾದ್ರೂ ನೀವು ತುಂಬ ಉದ್ವೇಗ ಆಗಿ ಏನಾದ್ರೂ ಅದನ್ನು ಹಿಂದಕ್ಕೆ ಕೆಳ್ಕೊಂಡ್ರೆ ಅದು ಹರಿದೋಗೋ ಚಾನ್ಸಸ್ ಇದೆ. ಜೊತೆಗೆ ಹಿಂದಕ್ಕೆ ಬಂದು ಸಿಕ್ಕಾಕ್ಕೊಂಡು ಅದು ಈ ಲಿಂಗಮಣಿ ಊದ್ಕೊಳ್ಳೋ ಸಾಧ್ಯತೆ ಇದೆ. ಅಂದರೆ ಒಂಥರ ನೇಣು ಹಾಕ್ಕೊಂಡಂಗೆ, ಅಂದರೆ ಹಗ್ಗ ಬಿಗ್ದಂಗೆ ಆಗೋ ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ಇದೆಲ್ಲ ಕಾಂಪ್ಲಿಕೇಶನ್ಸ್ ಇರೋದ್ರಿಂದ ಆದಷ್ಟು ಬೇಗ ಈ ನಿಮ್ಮ ಮುಂದೊಗಲನ್ನು ತಗ್ಸಾಕೋದು ಒಳ್ಳೆಯದು. ಅಂದರೆ Circumcision ಅಂತ ಮಾಡ್ತೀವಿ, ಮುಂಜಿ ಆಪ್ರೇಷನ್ ಅಂತ, ಅದನ್ನು ಮಾಡಿಸೋದು ಒಳ್ಳೆಯದು. ಏನಾದರೂ ಸ್ವಲ್ಪ ಮಾತ್ರ ಸರಿದೇ ಇದ್ದರೆ, ಅಂದರೆ ತುಂಬ ಸ್ವಲ್ಪ ಬಿಗಿ ಇದ್ದರೆ ಅದನ್ನು ಔಷಧೋಪಚಾರಗಳಿಂದ ಕೂಡ ಸರಿಪಡಿಸ್ಬೋದು. ಆದರೆ ಪೂರ್ತಿ ಏನಾದರೂ ಟೈಟ್ ಇದ್ದರೆ, ಅಂದರೆ ಟೈಟ್ ಫೋರ್ ಸ್ಕಿನ್ ಅಥವಾ Phimosis ಇದ್ದರೆ ಅದನ್ನು ಶಸ್ತ್ರಚಿಕಿತ್ಸೆ ಮುಖಾಂತರನೇ ಸರಿಪಡಿಸ್ಬೇಕಾಗತ್ತೆ. ಆ ಶಸ್ತ್ರಚಿಕಿತ್ಸೆಗೆ Circumcision ಅಂತ ಮಾಡ್ತೀವಿ. ಅದು ತುಂಬ ಚಿಕ್ಕ ಆಪ್ರೇಷನ್ನು, ಲೋಕಲ್ ಅನಸ್ತೇಷಿಯಾದಲ್ಲೇ ಮಾಡ್ಬೋದು. ಅಂದರೆ ಅರವಳಿಕೆ ಏನು ಜ್ಞಾನ ತಪ್ಪಿಸೋ ನೆಸೆಸಿಟಿ ಏನಿಲ್ಲ.
ಹ್ಮ್ ಹ್ಮ್
ಲೋಕಲ್ ಅನಸ್ತೇಷಿಯಾ ಅಂದರೆ ಮರಗಟ್ಟ ಇಂಜೆಕ್ಷನನ್ನು ಶಿಶ್ನುನ ಬುಡಕ್ಕೆ ಕೊಟ್ಟು ಒಂದು 15-20 ನಿಮಿಷದೊಳಗಡೆ ಮುಂದಿನ ಚರ್ಮ ತೆಗೆದುಹಾಕ್ಬೋದು. ತೆಗೆದಾಕಿದ ನಂತರ ಅದಕ್ಕೆ ಸಣ್ಣದಾಗಿ ಅದನ್ನು ಹೊಲಿಗೆ ಹಾಕ್ಬಿಟ್ರೆ ಒಂದೆರಡು ದಿನದಲ್ಲಿ ಅದು ಹೀಲ್ ಆಗ್ತದೆ. ಒಂದು ವಾರ 15 ದಿವಸಕ್ಕೆ ನೀವು ಏನೇನು ನಿಮ್ಮ ದೈನಂದಿನ ಚಟುವಟಿಕೆ ಅದನ್ನೆಲ್ಲ ಮಾಡ್ತಾ ಹೋಗ್ಬೋದು.
ಮಾಡ್ಕೊಳ್ಳಿ.
ಅದರಿಂದ ನೀವು ಆದಷ್ಟು ಬೇಗ ಇದನ್ನು ಶಸ್ತ್ರಚಿಕಿತ್ಸೆನ ಮಾಡಿಸ್ಕೊಂಡ್ರೆ ಒಳ್ಳೆಯದು.
ಓಕೆ ರಾಕೇಶ್, thank you ಕರೆ ಮಾಡಿದ್ದಕ್ಕೆ.